ದೇವಾಲಯ ಸಂವರ್ಧನಾ ಸಮಿತಿ ಚಿಕ್ಕಮಗಳೂರು ಜಿಲ್ಲೆ ವತಿಯಿಂದ ದೇವಾಲಯ ಆಡಳಿತ ಮಂಡಳಿ ಸದಸ್ಯರ ಚಿಂತನಾ ಸಭೆಯು ಚಿಕ್ಕಮಗಳೂರು ನಗರದ ಬಸವನಹಳ್ಳಿ ಮುಖ್ಯ ರಸ್ತೆ ಶ್ರೀ ಶಂಕರ ಮಠದಲ್ಲಿ ನಡೆಯಿತು. ದೇವಾಲಯ ಸಂವರ್ಧನಾ ಸಮಿತಿ ಜಿಲ್ಲಾ ಸಂಯೋಜಕರಾದ ಉದಯ ಶಂಕರ ಭಟ್ ಅವರು ಮಾತನಾಡಿ, ಗುಡಿ ಜನರ ಜೀವನಾಡಿ, ಭಾರತೀಯ ಸಂಸ್ಕೃತಿಯಲ್ಲಿ ದೇವಾಲಯಗಳು ಸಮಾಜವನ್ನು ಒಂದುಗೂಡಿಸುವ ಕೇಂದ್ರಬಿಂದು ಮಾತ್ರವಲ್ಲದೆ ಸಂಸ್ಕಾರ, ಸಂಸ್ಕೃತಿ ಹಾಗೂ ಪರಂಪರೆಗಳು ಮೈಗೂಡಿಸಿಕೊಂಡಿರುವುದಕ್ಕೆ ಮೂಲ ಕಾರಣ ನಮ್ಮ ದೇವಾಲಯಗಳು ಆಗಿವೆ. ದೇವಾಲಯಗಳು ಕೇವಲ ಪೂಜೆ ಪ್ರಸಾದಕ್ಕಷ್ಟೇ ಸೀಮಿತವಾಗಬಾರದು. ಹಿಂದೂ ದೇವಾಲಯಗಳು ಹಿಂದೂ ಸಮಾಜದ ಶಕ್ತಿ ಕೇಂದ್ರ ಆಗಬೇಕು. ಸಂಘಟಿತ ಹಿಂದೂ ಸಮಾಜ ಸಮರ್ಥ ಭಾರತ ಆಗಲು ದೇವಾಲಯ ಕೇಂದ್ರಿತ ಸುರಕ್ಷಾ ಸಂಸ್ಕಾರ ಸೇವಾ ಚಟುವಟಿಕೆ ನಡೆಸುವ ದೃಷ್ಟಿಯಿಂದ ದೇವಾಲಯ ಸಂವರ್ಧನಾ ಸಮಿತಿ ವತಿಯಿಂದ ದೇವಾಲಯ ಆಡಳಿತ ಮಂಡಳಿಯವರ ಚಿಂತನಾ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದರು.
ದೇವಾಲಯ ಸಂವರ್ಧನಾ ಸಮಿತಿ ಕರ್ನಾಟಕ ಪ್ರಾಂತ್ಯ ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕಿನ ಶಂಕರಮಠದ ಆವರಣದಲ್ಲಿ ಈ ದಿವಸ ದೇವಾಲಯ ಸಂವರ್ಧನಾ ಸಮಿತಿಯ ಧರ್ಮದರ್ಶಿಗಳ ಚಿಂತನಾ ಸಭೆಯನ್ನು ನಡೆಸಲಾಗಿತ್ತು. ಈ ಚಿಂತನಾ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಧರ್ಮದರ್ಶಿಗಳು, ಆಡಳಿತ ಮಂಡಳಿ ಸದಸ್ಯರುಗಳಿಗೆ ದೇವಸ್ಥಾನಗಳ ರೀತಿ ರಿವಾಜುಗಳು ಹಾಗೂ ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಮನೋಹರ್ ಮಠದವರು ಮನವರಿಕೆ ಮಾಡಿಕೊಟ್ರು. ಹಾಗೆ ಹಿರೇಮಗಳೂರು ಕನ್ನಡ ಅರ್ಚಕರಾಗಿರ್ತಕ್ಕಂಥ ಕಣ್ಣನವರು ಸಮಾರೋಪ ಭಾಷಣವನ್ನು ಮಾಡಿದರು. ಈ ಎಲ್ಲ ಕಾರ್ಯಕ್ರಮಗಳ ವಿಚಾರ ಏನಂದರೆ, ಮುಂದೆ ದೇವಾಲಯಗಳು ಯಾವ ರೀತಿ ಇರಬೇಕು, ಹಿಂದೆ ಯಾವ ರೀತಿ ಇದೆ, ಅದರಲ್ಲಿ ಏನೇನು ಕಾರ್ಯಕ್ರಮಗಳು ನಡೆಸಬಹುದು, ಸಾಂಸ್ಕೃತಿಕ ಇರ್ಬೋದು, ಆಚಾರ ವಿಚಾರ ಇರ್ಬೋದು, ವೈಚಾರಿಕತೆ ಇರ್ಬೋದು, ಹಾಗೂ ದೇವಾಲಯಗಳ ಸಂಪೂರ್ಣ ಜವಾಬ್ದಾರಿಯನ್ನು ಬರೀ ಧರ್ಮದರ್ಶಿಗಳಿಗೆ ಮಾತ್ರ ನೋಡ್ಕೊಳ್ಳೋದಲ್ಲದೆ ಅರ್ಚಕ ಪುರೋಹಿತರು ಕೂಡ ಜೊತೆಗೆ ಅಲ್ಲಿ ಗ್ರಾಮದಲ್ಲಿರ್ತಕ್ಕಂಥವ್ರು ಕೂಡ ಸೇರಿ ಎಲ್ಲರೂ ದೇವಾಲಯಗಳನ್ನು ಅಭಿವೃದ್ಧಿ ಮಾಡೋದಕ್ಕೆ ಕರ್ನಾಟಕ ರಾಜ್ಯದ ಈ ದೇವಾಲಯ ಸಂವರ್ಧನಾ ಸಮಿತಿ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರುಗಳಿಗೂ ಹಾಗೂ ಮನೋಹರ್ ಮಠದವರಿಗೂ, ಹಿರೇಮಗಳೂರು ಕಣ್ಣನ್ನವರಿಗೂ ಹಾಗೂ ಈಶ್ವರಹಳ್ಳಿ ಶಿವಾನಂದ ಅವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಯನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮದಲ್ಲಿ ವಿಭಾಗ ಸಂಘ ಸಂಚಾಲಕರಾದ ಮಲ್ಲಿಕಾರ್ಜುನ ರಾವ್, ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್, ದೇವಾಲಯ ಸಂವರ್ಧನಾ ಸಮಿತಿ ಕರ್ನಾಟಕ ರಾಜ್ಯ ಸಂಯೋಜಕ್ ಮನೋಹರ್ ಮಠದ್, ಶಿವಾನಂದ ಈಶ್ವರಹಳ್ಳಿ, ಹಿರೇಮಗಳೂರು ಕೇಶವ ಉಪಸ್ಥಿತರಿದ್ದರು.